ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಳಗದ ವತಿಯಿಂದ ಹೃತ್ಪೂರ್ವಕವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ.
ಅದ್ದೂರಿಯಾಗಿ ಸಂಭ್ರಮದಿಂದ ಆಚರಣೆ ಮಾಡ್ತಾ ಇದ್ದಾರೆ. ಎಲ್ಲ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಸೇವೆಯನ್ನು, ಅಪಾರ ಸೇವೆಯನ್ನು ಗೈದಿರ್ತಕ್ಕಂಥ ವೈದ್ಯರಿರ್ಬೋದು, ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಂಡಿರ್ತಕ್ಕಂಥ ಬಹಳಷ್ಟು ಜನರಿಗೆ ಗೌರವ ಸಮರ್ಪಣೆಯನ್ನು ಕೂಡ ಮಾಡಿದ್ದಾರೆ. ಕಾರ್ಯಕ್ರಮದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ಸ್ವಾಭಿಮಾನಿ ಬಳಗದ ಅಧ್ಯಕ್ಷರು, ಎಲ್ಲ ಪದಾಧಿಕಾರಿಗಳು, ಗ್ರಾಮದ ಯಜಮಾನರುಗಳು, ಮುಖಂಡರುಗಳು, ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು, ಎಲ್ಲ ತಾಯಂದಿರು, ಎಲ್ಲ ಸಹೋದರ ಸಹೋದರಿಯರು, ಯುವಕ ಮಿತ್ರರು ಎಲ್ಲರೂ ಕೂಡ ಇಲ್ಲಿ ಈ ದಿನ ಆಗಮಿಸಿದ್ದಾರೆ.
ಅನಗಳ್ಳಿ ಗ್ರಾಮದಲ್ಲಿ ಕನ್ನಡ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಳಗ ಎಲ್ಲರೂ ಕೂಡ ಸೇರಿ ಅನಗಳ್ಳಿ ಗ್ರಾಮದ ಯಜಮಾನರುಗಳು, ಮುಖಂಡರುಗಳು, ಮಹಿಳೆಯರು, ರಕ್ಷಣಾ ಬಳಗದ ಎಲ್ಲ ತಾಯಂದಿರು, ಮಹಿಳೆಯರು, ಯುವಕರು, ಅಧ್ಯಕ್ಷರು, ಪದಾಧಿಕಾರಿಗಳೆಲ್ಲರೂ ಕೂಡ ಅದ್ಧೂರಿಯಾಗಿ ಸಂಭ್ರಮದಿಂದ ಎಪ್ಪತ್ತನೇ ವರ್ಷದ ಕನ್ನಡ ರಾಜ್ಯೋತ್ಸವ, ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕನೇ ವರ್ಷದ ಕನ್ನಡ ಹಬ್ಬ ಒಟ್ಟಾಗಿ ಈ ಹಳ್ಳಿಯಲ್ಲಿ ಬಂದು ಯಶಸ್ವಿಯಾಗಿ ಮಾಡಿದ್ದಾರೆ. ಅವರೆಲ್ಲರೂ ಕೂಡ ಪ್ರತಿಯೊಂದು ವೈದ್ಯರುಗಳಿರ್ಬೋದು, ಬೇರೆ ಬೇರೆ ಕ್ಷೇತ್ರದಲ್ಲಿ ಸಾರ್ವಜನಿಕ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ಎಲ್ಲ ಹಿರಿಯರಿಗೆ, ಸಮಾಜ ಸೇವೆ ಮಾಡ್ತಾ ಇರ್ತಕ್ಕಂಥ ಎಲ್ಲರೂ ಕೂಡ ಹೆಚ್ಚಿನ ಜನರಿಗೆ ಗೌರವ ಸಮರ್ಪಣೆ ಮಾಡಿದ್ದಾರೆ. ಅದರ ಉದ್ದೇಶ ಕನ್ನಡಕ್ಕೆ ಬೆಂಬಲವನ್ನು ಕೊಡ್ತಾ ಇದ್ದೀರಿ, ನೀವು ಇನ್ನೂ ಜವಾಬ್ದಾರಿ ಇದೆ, ನಮ್ಗೆ ಬೆಂಬಲ ಕೊಡಿ. ಕನ್ನಡ ನಾಡು, ನುಡಿ, ಭಾಷೆ, ನೆಲ, ಜಲವನ್ನು ಉಳಿಸ್ತಕ್ಕಂಥ ರಕ್ಷಣಾ ರಕ್ಷಣೆಯನ್ನು ಮಾಡ್ತಕ್ಕಂಥ ಜವಾಬ್ದಾರಿ ನಮ್ಮ ಮೇಲೆ ಮೇಲಿದೆ ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ಹಿಂದಿನಿಂದಲೂ ಕೂಡ ಪಂಪ, ರನ್ನ, ಬೇಂದ್ರೆ, ಕುವೆಂಪು ಅವರು, ಭಾಳಷ್ಟು ಜನ, ಕುಮಾರವ್ಯಾಸರು, ಭಾಳಷ್ಟು ಜನರು ಕೂಡ ಕನ್ನಡ ಭಾಷೆಯನ್ನು ಉಳಿಸಿ ಬೆಳೆಸ್ಕೊಂಡು ಬಂದಿದ್ದಾರೆ. ಇವೆರಡು ಇಪ್ ಎರಡು ಸಾವಿರ ವರ್ಷದ ಇತಿಹಾಸ ಈ ಕನ್ನಡ ಭಾಷೆಗೆ ಇದೆ. ಕನ್ನಡ ನಾಡಿನಲ್ಲಿ ಕನ್ನಡಿಗರು ಕನ್ನಡಕ್ಕೋಸ್ಕರನೇ ಹೋರಾಟ ಮಾಡ್ತಕ್ಕಂಥ ದುರಂತ ನಮ್ಮ ಕನ್ನಡ ನಾಡಿನಲ್ಲಿದೆ. ಬೇರೆ ತಮಿಳುನಾಡು, ಆಂಧ್ರ ಪ್ರದೇಶ, ಬೇರೆ ಬೇರೆ ರಾಜ್ಯಗಳಲ್ಲಿ ಅವರವರ ಭಾಷೆಯನ್ನು ಗಟ್ಟಿಯಾಗಿ ಉಳಿಸ್ಕೊಂಡಿದ್ದಾರೆ. ನಾವೆಲ್ಲರೂ ಕೂಡ ಸೌಹೃದಯರು ಕನ್ನಡಿಗರು. ಬಂದು ಹೃದಯ ಕೊಡ್ತೇವೆ, ಜಮೀನು ಕೊಡ್ತೇವೆ, ಕೈಗಾರಿಕೆ ಕಟ್ತಾರೆ, ಅವ್ರಿಗೊಂದು ಉದ್ಯೋಗ ಕೊಡಲ್ಲ, ಭಾಷೆ ಕಲಿಯಲ್ಲ. ನಾವೇ ನಮ್ಮವ್ರು ಏನು ಮಾಡ್ತಾರೆ ಕನ್ನಡಿಗರು, ನಾವು ಅವ್ರ ಭಾಷೆ ಕಲಿಯೋಕೆ ಹೋಗ್ತೀವಿ ಹೊರತು ನಮ್ಮ ನೆಲದಲ್ಲಿದ್ದೀರಿ, ನಮ್ಮ ನೀರು ಕುಡಿತೀರಿ, ನಮ್ಮ ಅಲ್ಲಿ ಬದುಕ್ತಾ ಇದ್ದೀರಿ, ನಮ್ಮ ಭಾಷೆ ಮತ್ತು ತಾಯಿ ಭಾಷೆ ಮೊದಲು ಕಲೀರಿ ಅಂತಕ್ಕಂಥ ಕೆಲಸವನ್ನು ನಾವು ಕೂಡ ಮಾಡ್ತಕ್ಕಂಥ ಜವಾಬ್ದಾರಿ ನಮ್ಮ ಮೇಲೂ ಕೂಡ ಇದೆ. ಏನೇ ಇರಲಿ, ತಾಯಿ ಭಾಷೆ ಕನ್ನಡ ಅತ್ಯಂತ ಎತ್ತರಕ್ಕೆ ಬೆಳೆದಿರ್ತಕ್ಕಂಥ ಈ ಭಾಷೆ ನಾವೆಲ್ಲರೂ ಪ್ರೀತಿಸೋಣ. ನಾವೆಲ್ಲರೂ ಕೂಡ ತಾಯಿ ಭಾಷೆ, ತಾಯಿ ರೀತಿ ಭಾಷೆಯನ್ನು ಪ್ರೀತಿ ಉಳಿಸಿ ಬೆಳೆಸ್ತಕ್ಕಂಥ ಕೆಲಸವನ್ನು ಮಾಡೋಣ. ಕನ್ನಡಿಗರಿಗೆ ಅನ್ಯಾಯ ಆದಂಥ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಒಟ್ಟಾಗಿ ಒಗ್ಗಟ್ಟಾಗಿ ಕನ್ನಡ ನಾಡಿಗೆ, ಕನ್ನಡ ಜನತೆಗೆ ಒಳ್ಳೇದಾಗ್ತಕ್ಕಂಥದಕ್ಕೆ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಇರಬೇಕು, ನಾವೆಲ್ಲರೂ ಕೂಡ ಸಮಾನತೆಯಿಂದ ಇರಬೇಕು ಅಂತಕ್ಕಂಥದ್ದೇ ಇವತ್ತು ಈ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಒಂದು ಉದ್ದೇಶ, ಧ್ಯೇಯ ಧ್ಯೇಯ. ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು. ನಮಸ್ಕಾರ.
Happy birthday to you, happy birthday to you.
G T ದೇವೇಗೌಡರಿಗೆ ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು. ಆ ತಾಯಿ ಚಾಮುಂಡೇಶ್ವರಿ ಅವರಿಗೆ ಆರೋಗ್ಯ ಭಾಗ್ಯ ಸಕಾಲದಲ್ಲಿ ಕೊಡಲಿ.
ಚಪ್ಪಾಳೆ ದಯವಿಟ್ಟು ಜೋರಾಗಿ ಬರಲಿ. ಹುಟ್ಟುಹಬ್ಬದ ಶುಭಾಶಯಗಳು ನಿಮಗೆ.